ನನ್ನ ಸಿನಿಮಾ ಹೇಗೆ ನೋಡ್ತಾರೆ, ಹೀಗೆಲ್ಲ ಒಂದು ಶುರು ಆಯಿತು. ಅದಾದಮೇಲೆ ಒಂದಷ್ಟು ಜನ ಉದ್ಯಮದ ಕೆಲವು ಹಿರಿಯರು ಅವ್ರ ಬಗ್ಗೆ ತುಂಬ ಕೆಟ್ಟದಾಗಿ ಕಾಮೆಂಟ್ಸ್ ಮಾಡಿದ್ರು. ಅಯ್ಯೋ ಇವನಿಗಿಂತ ನಮ್ಮ ಡ್ರೈವರೇ ಚೆನ್ನಾಗಿದ್ದಾನೆ ಅಂದರು ಭಾಳ ಜನ ನನ್ನ ಎದುರಿಗೇನೆ. ನನಗೇನು ಅಂದರೆ ಸಿನಿಮಾ ಶೂಟಿಂಗ್ ಹೋಗೋಕೆ ಮೊದಲೇ ನನ್ನ ಆತ್ಮಸ್ಥೈರ್ಯನ ಕುಗ್ಗಿಸ್ಬಿಟ್ರು ಚೆನ್ನಾಗಿ. ಆದರೆ ನಾನು ಕುಗ್ಲಿಲ್ಲ, ಅದನ್ನು ಸವಾಲಾಗಿ ತಗೊಂಡೆ. ನಾನು ಹೇಗೆ ತಗೊಂಡೆ ಅಂದರೆ ಹಠ ಬಂದ್ಬಿಡ್ತು, ಈ ಸಿನಿಮಾ ನೋಡಿಸ್ಬೇಕು ಸಿನಿಮಾ, ಓಕೆನಾ? ಅಡುಗೆ ಹೇಗೆ ಮಾಡ್ತೀವಿ ಅನ್ನೋದು ಮುಖ್ಯ. ಐಟಮ್ ಎಷ್ಟಾದರೂ ಇರಲಿ, ರುಚಿ ಇರ್ಬೇಕದು. ಎಷ್ಟೋ ಸಲ ಫುಟ್ಪಾತಲ್ಲಿ ತಿಂಡಿ ಚೆನ್ನಾಗಿರ್ತವೆ, ಸಣ್ಣದಾಗಿ ಮಾಡಿರ್ತಾರೆ, ರೇಟ್ ಕಮ್ಮಿ, ರುಚಿ ಚೆನ್ನಾಗಿರುತ್ತೆ. ಹಾಗೆ ಅನ್ಕೊಂಬೋಣ, ಇದನ್ನ ರುಚಿಯಾಗಿರ್ಬೇಕಿದು ಅಂದ್ಬಿಟ್ಟು ಡಿಸೈಡ್ ಮಾಡಿ ನಾನು ಸಂಭಾಷಣೆ ಬರೆಯೋದಕ್ಕೆ ಡೈಲಾಗ್ ಶೀಟ್ ತೊಗೊಂಡೆ. ತೊಗೊಂಡಾಗ ನಾನು ಫಸ್ಟ್ ಬರ್ಕೊಂಡಿದ್ದೆ, ನಾನು ಯಾವಾಗಲೂ ಶ್ರೀಕಾರ ಹಾಕ್ತೀನಿ, ಗುರುಭ್ಯೋ ನಮಃ ಹಾಕ್ತೀನಿ, ಹಾಕ್ಬಿಟ್ಟು ಬರೆಯೋಕ್ಕೆ ಶುರು ಮಾಡ್ತೀನಿ. ಅಲ್ಲಿ ದೊಡ್ಡದಾಗಿ ಬರೆದೆ, ಈ ಚಲನಚಿತ್ರವನ್ನು ಕರ್ನಾಟಕದ ಮನೆ ಮನೆಯ ಎಲ್ಲ ಮಂದಿಯು ತಪ್ಪದೆ ನೋಡಲೇಬೇಕು ಅಂತ ಫಸ್ಟ್ ಬರೆದೆ. ಅದಾದ್ಮೇಲೆ ನಾನು ಡೈಲಾಗ್ ಬರೆಯೋಕ್ಕೆ ಶುರು ಮಾಡಿದೆ. ಆ ನೋಡಲೇಬೇಕು ಅಂದ್ರೆ ನಾನೇನು ಮಾಡಬೇಕು, ಏನಾದ್ರು ಒಂದು ಮಾಡಬೇಕಲ್ಲ. ಹಾಗಾಗಿ ಅವತ್ತಿನ ಕಾಲಕ್ಕೆ ಏನು ತಂತ್ರಜ್ಞಾನ ಇತ್ತು, ಆ ನಿರ್ಮಾಪಕರಿಂದ ನಮಗೇನೊಂದು ಸವಲತ್ತುಗಳಿತ್ತು, ಬಡ್ಜೆಟ್ ಸವಲತ್ತು, ಅದನ್ನೆಲ್ಲ ಇಟ್ಕೊಂಡು ಸಿನಿಮಾ ಮಾಡೋಕ್ಕೆ ಹೊರಾಂಗಣಕ್ಕೆ ಹೋದ್ವಿ. ಹೋದಾಗ ನಮಗೆ ಲೋಕೇಶ್ ಅವರು, ಶ್ರೀನಿವಾಸ ಮೂರ್ತಿಯವರು, ಅವ್ರು ಬಿಟ್ಟರೆ ಇನ್ನೆಲ್ಲ ಹೊಸಬರೇ ಸಿನಿಮಾದಲ್ಲಿ. ನನ್ನ ಸೇರಿ ನನ್ನ ಛಾಯಾಗ್ರಾಹಕರು ಎಲ್ಲ ಹೊಸಬರು. ಹಂಸಲೇಖ ಅವರು ಅವತ್ತಿನ ಸ್ಟಾರ್ ಅವರು. ಅಂದರೆ ಆಗಷ್ಟೇ ಪ್ರೇಮಲೋಕ, ರಣಧೀರ, ಅಂಜದ ಗಂಡು, ರಣರಂಗ, ಈ ಥರ ಹಾಡುಗಳು, ಅವ್ರ ಹಾಡುಗಳು ಸುಗ್ಗಿ ಅವಾಗ ಗಾವಟೆ ಮ್ಯೂಸಿಯೇ. ಹಂಸಲೇಖ ಅವ್ರ ಮ್ಯೂಸಿಕ್ ಬೇಕು ಅಂತ ಇವರು. ಸರಿ, ನನಗೆ ಸರಿ, ನಾವು ಕೂಡ ಬೇರೆ ಆಪ್ಷನ್ ಇರಲಿಲ್ಲ, ಅವರೇ ಬೇಕಾಗಿತ್ತು. ಆಮೇಲೆ ಬೇರೆ ಯಾರು ಕೂಡ ಇಲ್ಲಿ ಕಾಣಿಸ್ತಾ ಇರಲಿಲ್ಲ, ಇದ್ರೂ ಕಾಣಿಸ್ತಿರ್ಲಿಲ್ಲ ಯಾರು. ಆ ಮಟ್ಟಕ್ಕೆ ಇವರು ಎಲ್ಲರನ್ನೂ ಆವರಿಸ್ಕೊಂಡ್ಬಿಟ್ಟಿದ್ರು. ಸಿನಿಮಾ ಅಂದರೆ ಹಂಸ ಹಂಸಲೇಖ ಅವ್ರು ಬೇಕು, ಆ ರೀತಿ ಆಗೋಗಿತ್ತು. ಸರಿ, ಅವರು ಹೇಳಿದ್ರು, ನನಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿಂದ ಪರಿಚಯ, ಚೆನ್ನಾಗಿ ನಾನು ಕೆಲಸ ಮಾಡಿದ್ದೀನಿ. ಅವ್ರು ಹೇಳಿದ್ರು, ನೋಡು ಮರಿ, ನನಗೆ ಇವಾಗ ನಿನ್ನ ಸಿನಿಮಾ ಕೂತ್ಕೊಂಡು ಕಂಪೋಸ್ ಮಾಡೋದಕ್ಕೆ ಪುರ್ಸತ್ತಿಲ್ಲ, ನಾನು ಖಂಡಿತ ನೀನೇ ನೋಡ್ತಾ ಇದೀಯ. ಪಾಪ ಅವರು I think eighteen hours service ಮಾಡೋರು ಇಂಡಸ್ಟ್ರಿಗೆ, ದಣಿವಿಲ್ಲದೆ ಅವರು ಸರ್ವಿಸ್ ಮಾಡ್ತಿದ್ರು.
ಯಾವುದೇ ಸಿನಿಮಾ ಬಂದರೂ ಕೂಡ ಆಗಲ್ಲ ಅಂತ ಹೇಳ್ತಿರ್ಲಿಲ್ಲ, ಕೆಲಸ ಮಾಡಿಕೊಡೋರು. ನಮ್ಮ ನಿರ್ಮಾಪಕರು ನಿರ್ದೇಶಕರು ಅಷ್ಟೇನೆ, ಗುರುಗಳೇ ಎರಡು ಸಾಂಗ್ ಮಾಡಿಕೊಡಿ, ಶೂಟಿಂಗ್ ಹೋಗ್ತೀನಿ, ಮುಂದಿನ ತಿಂಗಳು ಇನ್ನೆರಡು ಮಾಡಿಕೊಡಿ ಅನ್ನೋರು. ಈ ಥರ ಇದ್ದರು. ಯಾರಿಗೂ ಬೇಜಾರಿಲ್ಲದೆ ಸ್ಕ್ರಿಪ್ಟ್ ಅವರು ಸಾಂಗ್ ಮಾಡಿಕೊಡೋರು. ಈ ಮಧ್ಯೆ ಸ್ಕ್ರಿಪ್ಟ್ಗಳು ಮಾಡೋರು ಕೆಲವರಿಗೆ, ಇದೆಲ್ಲ ಮಾಡಿಕೊಡ್ತಾಯಿದ್ರು. ನನಗೆ ಅವ್ರು ಇಷ್ಟೇ ಹೇಳಿದ್ದು, ನೋಡು ನನಗೆ ರಾಜನ್ ಸಿಂಗ್ ಬಾಬು ಅವ್ರ ಕಂಪೋಸಿಂಗ್ ಇದೆ, ರವಿಚಂದ್ರನ್ ಕಂಪೋಸಿಂಗ್ ಇದೆ, ಕೆ ವಿ ರಾಜದ್ ಕಂಪೋಸಿಂಗ್ ಇದೆ, ಡಿ ಬಾಬು ಕಂಪೋಸಿಂಗ್ ಇದೆ, ಇವೆಲ್ಲ ಇದೆ. ಇದ್ರ ಮಧ್ಯೆ ನಿನ್ಗೆ ನಾನು ಕಂಪೋಸ್ ಮಾಡೋಕ್ಕಾಗಲ್ಲ, ನೀನು ದಿನ ಬಾ ಕೂತ್ಕೋ, ಎಲ್ಲ ದೊಡ್ಡ ದೊಡ್ಡ ನಿರ್ದೇಶಕರು ಅವ್ರ ಎಕ್ಸ್ಪೀರಿಯನ್ಸ್ ಸಿಗತ್ತೆ ನಿನಗೆ, ಅವ್ರಿಗೆ ನಾನು ಟ್ಯೂನ್ ಹಾಕ್ಕೊಡ್ತಾ ಇರ್ತೀನಿ, ಅವ್ರು ಯಾವುದಾದ್ರೂ ಬೇಡ ಅಂತ ಬಿಡ್ತಾರಲ್ವಾ, ಅದರಲ್ಲಿ ನಿನ್ಗೆ ಏನಾದ್ರು ಇಷ್ಟ ಆದರೆ ನೀನು ಅದನ್ನು ತಗೋ ಅಂತ. ಇದೊಂದು ಟಾಸ್ಕ್ ನನಗೆ. ಏನು ಟಾಸ್ಕು? ಅವ್ರು ಬೇಡ ಅಂತ ಬಿಡೋದು ನನ್ನ ಕತೆಗೆ ಹೊಂದ್ಬೇಕಲ್ಲ ಅದು. ಸರಿ ಆಯಿತು, ನಾವು ಶಿಸ್ತಿನಿಂದ ಏಳು ಗಂಟೆಗೆ ಹೋಗಿ ಕೂತ್ಕೊಂಡ್ಬಿಡ್ತಾ ಇದ್ವಿ. ನಡ್ಕೊಂಡು ಹೋಗ್ತಿದ್ದೆ ನಾನು ಬಸವೇಶ್ವರ ನಗರದಿಂದ ಸಂಕೇತ್ ಥಿಯೇಟ್ರಿಗೆ, ಅಂದರೆ ಶಿವಾನಂದ ಸರ್ಕಲ್, ಒಂದೊಂದ್ಸಲ ಚಾಮುಂಡೇಶ್ವರಿ ಸ್ಟುಡಿಯೋ ನಡ್ಕೊಂಡು ಹೋಗ್ತಿದ್ದೆ. ಯಾಕೆಂದ್ರೆ ನಮಗೆ ವಾಹನ ಇರಲಿಲ್ಲ ನಮ್ಮಲ್ಲಿ, ಬಸ್ಸಲ್ಲಿ ಹೋಗೋಕ್ಕೂ ನಮ್ಮ ಹತ್ರ ಹಣ ಇಲ್ಲ. ಹಾಗೆ ನಡ್ಕೊಂಡು ಹೋಗ್ತಿದ್ದೆ. ಹೋಗಿ ಕುತ್ಕೋತಾ ಇದ್ದೆ. ತಿಂಡಿ ಅವರೇ ಕೊಡಿಸೋರು, ಆ ಇದು ಪ್ರೊಡಕ್ಷನ್ ಇರೋದು ಕೊಡಿಸೋರು, ತಿಂಡಿ ಮಾಡ್ಕೋತಾ ಇದ್ದೆ. ಕುತ್ಕೊಳ್ಳೋದು ಹಾಗೆ ಕುತ್ಕೊಂಡಿರೋದು. ಕೆ ವಿ ರಾಜು ಅವ್ರು ಬಂದು ಕುತ್ಕೊಳ್ಳೋರು, ಕಂಪೋಸಿಂಗ್ ಆಗೋದು. ನನಗೇನು ಅಂದರೆ ದೇವ್ರನ್ನ ಬೇಡ್ಕೋತಾ ಇದ್ದೆ, ದೇವ್ರೇ ಈ ಟ್ಯೂನ್ ತುಂಬ ಚೆನ್ನಾಗಿದೆ, ಕೆ ವಿ ರಾಜು ಸರ್ ಬೇಡ ಅಂತ ಬಿಟ್ಬಿಡ್ಲಿ ಅಂತ ಬೇಡ್ಕೋತಾ ಇದ್ದೆ. ಅವ್ರು ಬೇಡ ಅಂತ ಬಿಟ್ಬಿಡೋರು, ಚೆನ್ನಾಗಿಲ್ಲ ಬೇರೆ ನೋಡೋಣ ಅಂತ ಎದ್ದೋಗ್ಬಿಡೋರು. ನಾನು, ಗುರುಗಳೇ ಈ ಟ್ಯೂನ್ ಚೆನ್ನಾಗಿದೆ, ನಾನು ಇಟ್ಕೊಳ್ಳ ಇದಾ, ಏ ಸುಮಾರಾಗಿದೆಪ್ಪ ಅದು ಅನ್ನೋರು. ಇಲ್ಲ ನನಗೆ ಚೆನ್ನಾಗಿದೆ ಅದು, ನನ್ನ ಸಿಚುವೇಶನ್ ಚೆನ್ನಾಗಿದೆ ಅನ್ನೋರು. ನೋಡಪ್ಪ ನಿನ್ನಿಷ್ಟ, ನಿಂಗೆ ಬೇಕಾದ್ರೆ ಇಟ್ಕೊನಿ ಅದನ್ನ ಅಂತ ನನ್ಗೆ ಕೊಡೋರು. ಈ ಥರ ರವಿ ಸರ್ ಬರೋರು, ರಾಯನ್ ಸಿಂಗ್ ಬಾಬು ಬರೋರು, ಹೀಗೆ ಒಬ್ಬೊಬ್ರು ಒಂದೊಂದು ಟ್ಯೂನ್ ಬಿಟ್ಟಿದ್ದ ಟ್ಯೂನ್ನ ಆಯ್ಕೊಂಡು ಗುಡ್ಡೆ ಹಾಕಿ ನನ್ನ ಸಿನಿಮಾಗೆ ಬಳಸ್ಕೊಂಡೆ ನಾನು. ಹಾಗೆ ಸಿಕ್ಕಿದಂಥ ಹಾಡುಗಳು ತುಂಬ ಜನಪ್ರಿಯತೆ ಆಯಿತು. ಆಮೇಲೆ ಶೂಟಿಂಗ್ ಮಾಡಿದೆ. ಶೂಟಿಂಗ್ ಮಾಡುವಾಗ ಒಂದು ಕೆಟ್ಟ ಅನುಭವಗಳು, ಏನಾದ್ರು ಒಳ್ಳೆ ಸಾಂಗ್ ಆಯಿತು, ಚೆನ್ನಾಗಿ ಬರೆದ್ರು ಹಂಸಲೇಖ ಅವರು, ತುಂಬ ಒಳ್ಳೆ ಸಾಲುಗಳು ಆ ಚಿತ್ರಕ್ಕೆ. ಒಂಥರ ಸುಮ ಸುಮ ಘಮ ಘಮ ಇದೆಲ್ಲ ಒಂದು ಕೇಳಕ್ಕೆ ತುಂಬ ಹಿತವಾಗಿತ್ತು. ಎಷ್ಟು ಚಂದ ಬರೆದ್ರು ಅವರು. ಇದು ಮಧ್ಯರಾತ್ರಿಲಿ ಬರೆದ್ರು ನೋಡಿ. ಹಾಡು ಬರ್ಸೋದಕ್ಕೆ ಒಂದು ದೊಡ್ಡ ಸಾಹಸ ಆಯಿತು. ಹಾಡು ಬರೆಯೋದಕ್ಕೂ ಸಮಯ ಇಲ್ಲ ಅವರಿಗೆ, ಅಂದ್ರೆ ಬಿಡುವಿಲ್ಲದೆ ಕೆಲಸ ಮಾಡ್ತಿದ್ರು ಅವರು. ಎಲ್ಲಿ ಹಾಡು ಬರಿ ಬರ್ಸೋ ಹಾಡು ಬರ್ಸೋದು ಹೇಗೆ ಅಂತ. ಆಮೇಲೆ ಒಂದಿನ ನೋಡಪ್ಪ, ರವಿಚಂದ್ರನ್ ತಂಗಿ ಮದುವೆ ಚೆನ್ನೈಯಲ್ಲಿ, ನಾನು ಕಾರಲ್ಲಿ ಹೋಗ್ತಾ ಇದ್ದೀನಿ, ನೀ ಜೊತೆಲೇ ಬಾ, ಅಲ್ಲೇ ಕಾರಲ್ಲೇ ಬರ್ಕೊಂಡು ಹೋಗೋಣ ಅಂದ್ರು. ಹೌದಾ, ಹೇಗೋ ಒಂದು ಐದು ಗಂಟೆ ಸಮಯ ಬರೆದು ಬಿಡ್ತಾರೆ ಅಂತ ಜೊತೆಲೇ ಹೋದೆ.
ಆ ಜೊತೆಲಿ ಹೋಗ್ತೀರಿ, ಯಾರೋ ಇನ್ನೊಬ್ಬರ ಜೊತೆಲಿ ಕೂರ್ಸ್ಕೊಂಡ್ರು, ಅವರು ಹಳೆ ಕಥೆ ಎಲ್ಲ ಮಾತಾಡ್ಕೊಂಡು ಕೂತ್ಕೊಂಡ್ರು. ನಂಗೆ ಹಾಡು ಬರೆಯೋಕೆ ಸಮಯನೇ ಸಿಗ್ಲಿಲ್ಲ. ನನಗೆ ಕೋಪ ಬರ್ತಾ ಇದೆ, ಸಮಯ ಎಲ್ಲ ಕಿಲ್ ಮಾಡ್ತಾ ಇದಾರಲ್ಲ ಇವರು ಅಂತ. ಆಗ್ಲೇ ಇಲ್ಲ. ಚೆನ್ನೈ ಹೋಗಿ ತಲುಪ್ಬಿಟ್ವಿ, ಹಾಡು ಬರೆಯೋಕೆ ಆಗ್ಲೇ ಇಲ್ಲ, ಬೇಜಾರಾಗೋಯ್ತು ನನಗೆ. ನಾನು ಸಪ್ಪಗಾಗ್ಬಿಟ್ಟೆ. ಆಮೇಲೆ ಇವ್ರು ನೋಡಿದ್ರು, ಬಂದರು, ಬೆನ್ನು ಸವರಿದ್ರು, ಏಯ್ ಒಳ್ಳೆ ಹಾಡು ಸಿಗತ್ತೆ, ಸುಮ್ಮನಿರೋ ನೀನು, ಹೋಗೋ ಬರೋ ಅಂತಾರೆ ನನ್ನ. ಸುಮ್ಮನಿರೋ ನೀನು, ಡಲ್ಲ ಬಿಡ್ತೀಯ ನೀನು. ಇಲ್ಲ ಗುರುಗಳೇ, ಅವ್ನು ಯಾವನ ಎಡ್ಬಿಡಿಗೆ ಹೆಂಗೆ ಕರ್ಕೊಂಡ್ ಬಂದ್ಬಿಟ್ರಿ ನೀವು, ಫುಲ್ ಮಾತಾಡ್ಸ್ಕೊಂಡು ಬಂದ್ಬಿಟ್ಟೆ, ಇರಿಟೇಷನ್ ಆಗ್ತಾ ಇತ್ತು ಅಂದೆ ನಾನು. ಆಮೇಲೆ ಮದುವೆ ಮುಗಿಸ್ಕೊಂಡು ಹೋಗೋಣ, ಹೋಗ್ಬಿಟ್ಟು ಬರೀ ಅಣ್ಣ ಅಂದರು. ನನಗೆ ಕೋಪ ಬಂದ್ಬಿಡ್ತು. ಮದುವೆ ರಿಸೆಪ್ಷನ್ನು ಹತ್ತು ಗಂಟೆಗೆ ಚೌಲ್ಟ್ರಿಯಲ್ಲಿ ಇದೀವಿ, ಊಟ ಮಾಡ್ತಿದ್ದೀವಿ, ಮುಗಿಸ್ಕೊಂಡು ಹೋಗಿ ಹಾಡು ಬರೆಯೋದು ಎಲ್ಲಿಂದ ಅಲ್ವಾ? ಸರಿ, ಇವ್ರು ಹೋದ್ರೆ ಅಲ್ಲಿ ತಮಿಳ್ ಕಲಾವಿದರೆಲ್ಲ ಇವ್ರನ್ನ ಗುರುತಿಸಿ ಮಾತಾಡ್ಸೋಕೆ ಶುರು ಮಾಡ್ಬಿಟ್ರು. ಯಾಕಂದ್ರೆ ಅವರು ಈ ತಮಿಳಲ್ಲಿ ಪ್ರೇಮಲೋಕ ಪರ್ವರಾಗಮ್ ಅಂತ ಬಿಡುಗಡೆ ಆಗಿ ತುಂಬಾ ದೊಡ್ಡ ಹಿಟ್ ಆಗೋಯ್ತು, ಸಾಂಗ್ಗಳು ಸೆನ್ಸೇಷನ್ ಆವತ್ತಲ್ಲಿ. ಹಾಗಾಗಿ ಅಲ್ಲಿರೋ ಕಲಾವಿದರು, ಟೆಕ್ನಿಷಿಯನ್ ಎಲ್ಲ ಇವ್ರನ್ನ ಬಂದು ಮಾತಾಡ್ಸೋಕೆ ಶುರು ಮಾಡ್ಬಿಟ್ರು. ಹನ್ನೆರಡು ಆಗೋಯ್ತು. ಹನ್ನೆರಡು ಗಂಟೆ ಮೇಲೆ ಕೂತ್ಕೊಂಡು ಇವ್ರು ಬರೀತಾರ, ಡಿಸಪಾಯಿಂಟ್ ನನಗೆ, ಸಿಕ್ಕಾಪಟ್ಟೆ ಡಿಸಪಾಯಿಂಟ್. ಸರಿ ಹೋದೆ ಮನೆ ರೂಮ್ ಹೋದ್ವಿ, ಕಂಬಳಿ ಹಾಸಿದ್ರು. ಯಾರ್ಯಾರು ಎಲ್ಲೆಲ್ಲಿ ಮಲಗಬೇಕು ಅಂತ, ಒಂದೇ ರೂಮ್ ನಾಲ್ಕು ಜನ ಮಲಗಬೇಕು, ಯಾರ್ಯಾರು ಎಲ್ಲಿ ಮಲಗಬೇಕು, ಕಂಬಳಿ ಹಾಸಿದ್ರು. ಹಾಸ್ಬಿಟ್ಟು, ಹಾ ನೀ ಅಲ್ಲಿ ಮಲ್ಕೊಳ್ಳೋ, ನೀ ಇಲ್ಲಿ ಮಲ್ಕೊಳ್ಳೋ, ನೀ ಇಲ್ಲಿ ಮಲ್ಕೊಳ್ಳೋ ಅಂದ್ಬಿಟ್ಟು ನನ್ ಕರೆದ್ರು, ನೀನ್ ಬಾಯಿಲಿ, ನೀನ್ ಮಲಗ್ಬೇಡ, ನಿದ್ದೆ ಬರ್ತಾ ಇದೆಯಾ ಅಂದ್ರು. ನಂಗೆ ನಿದ್ದೆ ಕೆಟ್ಟೋಗಿದೆ, ನಿದ್ದೆ ಕೆಟ್ಟೋಗಿದೆ ಅಂದೆ. ಕುತ್ಕೊ ಹಾಡು ಬರೆಯೋಣ ಬಂದ್ರು. ಅರ್ಧರಾತ್ರಿಲಿ ಏನ್ ಹಾಡು ಬರೀತಾರೆ ಇವರು? ಸರಿ ಆಯ್ತು ಬರೆಯೋಣ, ಅವ್ರು ಮೂಡಿದೆ ಅಲ್ವಾ, ಚೇರು ಟೇಬಲ್ ಪೆನ್ನು ಪೇಪರ್ ಇಟ್ಕೊಂಡು ಕೂತ್ಕೊಂಡ್ರು, ಶುರು ಮಾಡಿದ್ರು ಸರ್. ಭೂತ ಎಮ್ಮನ ಕೈಗೂ ಸಮ್ಮನ, ಅದ್ಭುತವಾದ ಆರಂಭ ಸಿಕ್ತು, ತುಂಬ ಒಳ್ಳೆ ಆರಂಭ, ಖುಷಿಯಾಗೋಯ್ತು. ಆ ಇವತ್ತು ಹೇಳಿದ್ರೆ ಅದು ಉತ್ಪ್ರೇಕ್ಷೆ ಆಗುತ್ತೆ. ಅದೊಂದು ಹದಿನೈದು ನಿಮಿಷದಲ್ಲಿ ಹಾಡು ಬರೆದ್ರು, ಒಂದು ಹಾಡು ಮುಗಿದೋಯ್ತು. ಓಕೆನಪ್ಪ, ನಿಂಗೆ ಬೇರೆ ಪಲ್ಲವಿನ ಹಾಕ್ಕೊಡ್ಲಾ ಅಂದ್ರು. ಬೇಡ ಬೇಡ ಅಂದ್ರೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಹೊಸದಾಗಿದೆ, ಎಲ್ಲ ಪದಗಳು ಕೂಡ ಹಾಡು ಥರ ಇಲ್ಲ, ಗದ್ಯ ಇದ್ದಾಗಿದೆ, ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಇನ್ನೊಂದು ಯಾವುದು ಟ್ಯೂನು, ಅದು ಯಾವ ಟ್ಯೂನ್ ಎತ್ಕೊ ಇನ್ನೊಂದು ಬರೆಯೋಣ. ಚೈತ್ರದ ಪ್ರೇಮಾಂಜಲಿಯ ಸುಮ, ಅದನ್ನು ಶುರು ಮಾಡಿದ್ರು. ಅದೊಂದು ಹದಿನೈದು ನಿಮಿಷದಲ್ಲಿ ಬರೆದ್ಬಿಟ್ರು. ಹೇಗೆ ಬರೆದ್ರು ಅಂದ್ರೆ, ಬರೀ ಹೂಗಳ ಮೇಲೆ ಹಾಡು ಬರೆಯೋಣ ಅಂದ್ರು. ಬರೆಯೋಣ ಗುರುಗಳೇ, ನೋಡಿ ನಿನ್ಗೆ ಎಷ್ಟು ಹೂ ನೆನಪಿದೆ ಎಲ್ಲ ಹೂ ಲಿಸ್ಟ್ ಹಾಕು ಅಂದ್ರು. ನಾನೊಂದಷ್ಟು ಹೂಗಳ ಲಿಸ್ಟ್ ಹಾಕ್ಕೊಟ್ಟೆ ಅಷ್ಟೇನೆ. ಅದನ್ನ ನೋಡ್ತಿದ್ದಾಗೇನೆ ಹಾಗೆ ಬರ್ಕೊಂಡು ಹೋಗ್ಬಿಟ್ರು, ಮುಗ್ದೋಯ್ತು. ಹಾಗೆ ಹನ್ನೆರಡು ಗಂಟೆ ಶುರು ಮಾಡಿದ್ದು, ಒಂದೂವರೆ ಗಂಟೆಯಲ್ಲಿ ಎಲ್ಲ ಹಾಡು ಬರೆದ್ಬಿಟ್ರು. ಒಂದೂವರೆ ಗಂಟೆ ಸಮಯದಲ್ಲಿ ಎಲ್ಲ ಹಾಡು ಬರೆದ್ಬಿಟ್ರು. ಸರಿ, ಇವರೆಲ್ಲ ಮಲ್ಕೊಂಡು ನಿದ್ದೆ ಮಾಡ್ತಿದ್ದಾರೆ, ಒಬ್ರದ್ದು ಗೊರಕೆ ಸೌಂಡ್ ಬರ್ತಾ ಇದೆ. ಆಯ್ತು, ಇನ್ನೇನು ಹೊರಟ್ಬೋಣ ಅಂತೇಳಿ ಎಲ್ಲ ಸ್ನಾನ ಮಾಡಿ ಮತ್ತೆ ಮೂರು ಗಂಟೆಗೆ ಅಲ್ಲಿಂದ ಹೊರಟ್ಬಿಟ್ಟು ಬೆಂಗಳೂರಿಗೆ. ಹಾಗೆ ಮಧ್ಯರಾತ್ರಿಯಲ್ಲಿ ಬರೆದಂಥ ಬರವಣಿಗೆ, ಹಲವು ಖ್ಯಾತ ನಿರ್ದೇಶಕರು ನಮಗೆ ಬೇಡ ಅಂತ ಬಿಟ್ಟಂಥ ಟ್ಯೂನು ಚೈತ್ರದ ಪ್ರೇಮಾಂಜಲಿಗೆ ವರವಾಗಿ ಬಂತದು. ಆ ಹಾಡುಗಳು ಇಡೀ ರಾಜ್ಯ ದೊಡ್ಡ ಸುದ್ದಿ ಮಾಡ್ತು. ಹಾಡುಗಳನ್ನು ಕೇಳಿದ್ರು. ಇವತ್ತಿನ ಥರ ಅವತ್ತು ಸೋಷಿಯಲ್ ಮೀಡಿಯಾಗಳಿಲ್ಲ. ಏನೇ ಇದ್ರೂ ಕೂಡ ದೂರದರ್ಶನ, ಏನೇ ಇದ್ರೂ ಕೂಡ ಪ್ರಿಂಟ್ ಮೀಡಿಯಾ, ಪೇಪರ್ಗಳು, ಇವುಗಳ ಮುಖಾಂತರ ನಮ್ಮ ಗೀತೆಗಳು ಜನಗಳನ್ನು ತಲುಪ್ತು. ಆ ಜನ ಸಿನಿಮಾ ನೋಡಬೇಕು ಅನ್ನೋ ಕುತೂಹಲ ಮೂಡ್ತು. ಗೊತ್ತಿಲ್ಲ ಅವರೊಳಗಡೆ ಕುತೂಹಲ ಈ ರೀತಿ ಇದೆ ಅಂತೇಳಿ. ಬಿಡುಗಡೆ ಆಯಿತು, ಯಶಸ್ವಿ ಆಯಿತು, ದಾಖಲೆ, ಹಲವಾರು ದಾಖಲೆಗಳು ನಿರ್ಮಾಣ ಆಯಿತು. ಆ ಸಿನಿಮಾದಿಂದ ರಘುವೀರ್ ಅವರು ಸ್ಟಾರ್ಡಮ್ ಬಂತು, ಒಬ್ಬ ನಿರ್ದೇಶಕನಿಗೆ ಸ್ಟಾರ್ ಸ್ಟಾರ್ಡಮ್ ಬಂತು, ಛಾಯಾಗ್ರಾಹಕನಿಗೆ ಸ್ಟಾರ್ಡಮ್ ಬಂತು. ಹೊಸತನದಿಂದ ಕೂಡಿದ ಸಿನಿಮಾವನ್ನು ಪ್ರೇಕ್ಷಕರು ಅಪ್ಪಿ ಮುದ್ದಾಡಿದ್ರು. ನಲವತ್ತೆರಡು ವಾರಗಳ ಸುದೀರ್ಘ ಪ್ರದರ್ಶನ ಕಾಣ್ತು ಸಿನಿಮಾ. ಅಪರ್ಣ ಚಿತ್ರಮಂದಿರದಲ್ಲಿ ಇಪ್ಪತ್ತೈದು ವಾರ, ಬೆಂಗಳೂರಲ್ಲಿ, ಮೈಸೂರಲ್ಲಿ ಇಪ್ಪತ್ತೈದು ವಾರ, ಹೀಗೆ ಸುಮಾರು ಒಂದು ಹದಿನಾರು ಕೇಂದ್ರಗಳಲ್ಲಿ ಇಪ್ಪತ್ತೈದು ವಾರಗಳ ಪ್ರದರ್ಶನ. ಹೊಸ ಮುಖದ ಒಂದು ಪ್ರಯೋಗ. ಎಸ್ ನಾರಾಯಣ್ಗೊಂದು ಅದ್ಭುತವಾದ ಬುನಾದಿ ಚಿತ್ರ. ಇವತ್ತಿಗೂ ನಾನು ನಿಮ್ಮ ಮುಂದೆ ಕೂತಿದ್ದೀನಿ ಅಂದರೆ ಆ ಚಿತ್ರ ನನಗೆ ಕೊಟ್ಟಂಥ ಗೆಲುವು, ಆ ಗೆಲುವಿನ ಮೇಲೆ ನಾನು ಕಟ್ಟಿದ ಐವತ್ತು ಚಿತ್ರಗಳ ಒಂದು
ಮಹಲ್ ಅಂತ ಹೇಳ್ಬೋದು.
ಏನದು ಎಲ್ಲ ನಮ್ಮ ಶ್ರದ್ಧೆ ಪ್ರಾಮಾಣಿಕತೆಗೆ ಭಗವಂತ ಕೊಟ್ಟಂಥ ಪ್ರಸಾದ ಅಂತ ಅನ್ಕೋತೀನಿ ನಾನು. ಆದರೆ ಈ ಐವತ್ತು ಸಿನಿಮಾ ಮುಗಿದಾಗಲೂ ಕೂಡ ನನಗೆ ಹಸಿವು ದಾಹ ಎರಡೂ ಕಮ್ಮಿ ಆಗಲಿಲ್ಲ. ಭಯಂಕರವಾದ ಹಸಿವಿದೆ ನನಗೆ, ತುಂಬ ದೊಡ್ಡ ಹಸಿವಿದೆ. ಹಸಿವು ನೀಗಬೇಕು, ದಣದಿಲ್ಲ, ತೃಪ್ತಿ ಆಗಲಿಲ್ಲ.
ಧನ್ಯವಾದಗಳು.